ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಬೀದರ್ನಲ್ಲಿ ತಾತ್ಕಾಲಿಕವಾಗಿ ಏನು ಖಂಡ್ರೆ ಪ್ರಭುತ್ವ ಶುರುವಾಗಿದೆಯೋ ಆ ಖಂಡ್ರೆ ಪ್ರಭುತ್ವಕ್ಕೆ ನಾವು ಕೊಡಲಿ ಪೆಟ್ಟು ಕೊಟ್ಟು ಸಂವಿಧಾನದ ಆಶಯದಂತೆ ಪ್ರಜಾಪ್ರಭುತ್ವವನ್ನು ಪುನರ್ ಕಾಣಿಸಲು ನಾವು ಕಂಕಣಬದ್ಧವಾಗಿದ್ದೀವಿ. ಕಾರ್ಯದರ್ಶಿ ಅಂತಂತೆ ಅವ್ರು ಕೇಸ್ ಮಾಡಿದಾರಂತೆ. ನಾವು ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಯವರು ಸೇರ್ಕೊಂಡು ಅವ್ರ ಮೇಲೆ ನಾವು ಡಿಫಾರ್ಮೇಶನ್ ಕೇಸ್ ಬುಕ್ ಮಾಡ್ಬೇಕಂತ ಹೇಳಿ ಈಗ ಅವ್ರನ್ನು ಉಸ್ತುವಾರಿ ಸಚಿವರು ಈ ಕೇಸ್ನ ವಾಪಸ್ ತಗೊಳ್ಳದೆ ಹೋದಲ್ಲಿ ದಿನಾಂಕ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ರಾಜ್ಯಸಭಾ ಸದಸ್ಯರು ಉತ್ತರ ಪ್ರದೇಶ ರಾಜಾರಾಮ್ಜಿಯವರು, ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಎನ್ ಕೃಷ್ಣಮೂರ್ತಿಯವರು ಬೀದರ್ಗೆ ಬರ್ತಾ ಇದ್ದಾರೆ.
ಕೊಂಡ ಸರ್ ಹೋಗ್ಬೇಡ್ರಿ.
ಆ ವಿಷಯ ಏನಂತಂದ್ರೆ, ಅವತ್ತಿನ ದಿವಸ ಬೀದರ್ಗೆ ಬಂದು ಬೀದರ್ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅದೇ ರೀತಿಯಾಗಿ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು, ಈ ಮೂವರನ್ನ ಕುರಿತು ಜಿಲ್ಲಾ ಕಚೇರಿಯಲ್ಲಿ, ಜಿಲ್ಲಾಡಳಿತದ ಕಚೇರಿಯಲ್ಲಿ ಒಂದು ಸಭೆಯನ್ನ ಕರೆದು ಆ ಮೂವರು ಅಧಿಕಾರಿಗಳ ಜೊತೆ ಬೀದರ್ನ ಲಾ ಅಂಡ್ ಆರ್ಡರ್ ಸಮಸ್ಯೆ, ಎ ಟಿ ಎಂ ದರೋಡೆ ಪ್ರಕರಣ ಮತ್ತು ಜಿಲ್ಲೆಯಲ್ಲಿ ಆಗ್ತಕ್ಕಂಥ ದಲಿತರ ದೌರ್ಜನ್ಯಗಳನ್ನ ಕುರಿತು ಅತಿ ಜರೂರಿಯಾಗಿರ್ತಕ್ಕಂಥ ಕೆಲವು ವಿಷಯಗಳನ್ನ ನಮ್ಮ ಇನ್ಚಾರ್ಜು ಮತ್ತು ರಾಜ್ಯಾಧ್ಯಕ್ಷರು ಈ ಮೂವರು ಅಧಿಕಾರಿಗಳ ಜೊತೆ ಅವತ್ತು ಚರ್ಚೆ ಏರ್ಪೋಟ ಮಾಡಿದ್ದಾರೆ ದಿನಾಂಕ ಆರರಂದು. ಮುಖ್ಯವಾಗಿ ನಮ್ಮ ಜಿಲ್ಲಾಧ್ಯಕ್ಷ ಕಪಿಲ್ ಗೋಡ್ಮಲೆ ಅವರ ಮೇಲೆ ಏನು ಸುಳ್ಳು ಕೇಸ್ ದಾಖಲೆ ಮಾಡಿಸಿದ್ದಾರೆ ನಮ್ಮ ಸಮುದಾಯದ ವ್ಯಕ್ತಿಯಿಂದನೇ, ಆ ಕೇಸನ್ನ ಅತಿ ಶೀಘ್ರವಾಗಿ ಹಿಂಪಡಿಬೇಕು. ಮತ್ತು ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ತಿಳಿಯಪಡಿಸುವುದೇನೆಂದ್ರೆ, ನಾವು ಸಹ ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಯಾರು ಕೇಸ್ ಮಾಡಿದಾರೋ ಅವ್ರ ಮೇಲೆ ಡಿಫಾರ್ಮೇಶನ್ ಕೇಸ್ನ ನಾವು ಬುಕ್ ಮಾಡ್ತಾ ಇದ್ದೀವಿ. ಆ ಮಾನನಷ್ಟ ಮೊಕದ್ದಮೆನ ನಾವು ಸಹ ಹೂಡ್ತಾ ಇದ್ದೀವಿ ಅತಿ ಶೀಘ್ರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರ ನೇತೃತ್ವದಲ್ಲಿ. ಇನ್ನೊಂದು ಮುಖ್ಯ ಪ್ರಮುಖ ಘಟನೆ, ಎ ಟಿ ಎಂ ದರೋಡೆ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಮತ್ತು ಎಂ ಪಿ ಬೀದರ್ನ ಸಂಸದರು ಆ ಪ್ರಕರಣ ಆಗಿನ ದಿನ ಬಂದು ಜಿಲ್ಲಾಸ್ಪತ್ರೆಯಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ರು, ತಮ್ಮ ಪರಿವಾರದವರಿಗೆ ನಾವು ಒಂದು ಸರ್ಕಾರಿ ಆಗಲಿ ಅರೆ ಸರ್ಕಾರಿ ಆಗಲಿ ಹುದ್ದೆ ಕೊಡ್ತೀವಿ ಅಂತ ಹೇಳಿದ್ರು. ಆ ಕೆಲಸ ಇನ್ನೂವರೆಗೆ ಈಡೇರಿಲ್ಲ. ಸಮಾಜ ಕಲ್ಯಾಣದ ವತಿಯಿಂದ, ಇಲಾಖೆ ವತಿಯಿಂದ ಒಂಬತ್ತುವರೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಕೇವಲ ನಾಲ್ಕೂವರೆ ಲಕ್ಷ ಚೆಕ್ ಮಾತ್ರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಾವು ಅತಿ ಶೀಘ್ರವಾಗಿ ಆ ಎ ಟಿ ಎಂ ದರೋಡೆಯಲ್ಲಿ ಏನ್ ದರೋಡೆಕೋರರಿದ್ರು ಅವ್ರನ್ನ ಬಂಧಿಸ್ತೀವಿ ಅಂತ ಹೇಳಿದ್ರು. ನಾವು ಹಲವಾರು ಬಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೇಳಿದಾಗ ನಾವು ಎಂಟು ತಂಡ ರಚಿಸಿದೀವಿ, ಉತ್ತರ ಪ್ರದೇಶಕ್ಕೆ ಹೋಗಿದೀವಿ, ಬಿಹಾರಕ್ಕೆ ಹೋಗಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ವೈಫಲ್ಯಗೊಂಡು ಕೊನೆಯದಾಗಿ ಇಲಾಖೆ ಏನಂತ ಹೇಳಿಕೆ ಕೊಟ್ಟಿತ್ತು, ಆ ದರೋಡೆಕೋರರನ್ನ ಯಾರಾದ್ರೂ ಹಿಡಿದು ಕೊಟ್ರೆ ನಾವು ಬಹುಮಾನ ಕೊಡ್ತೀವಿ ಅಂತ ಹೇಳಿ ಪೊಲೀಸ್ ಇಲಾಖೆನೇ ಹೇಳ್ತು. ಹಾಗಾದ್ರೆ ಪೊಲೀಸ್ ಇಲಾಖೆ ಆ ಒಂದು ಪ್ರಕಟಣೆ ಮೂಲಕ ಏನ್ ತಿಳಿಸ್ಕೊಟ್ಟಿದೆ ಅಂತಂದ್ರೆ, ನಾವು ಫೇಲ್ ಆಗಿದ್ದೀವಿ ದರೋಡೆಕೋರರನ್ನ ಹಿಡೀಲಿಕ್ಕೆ. ಜಿಲ್ಲಾ ಪೊಲೀಸ್ ವೈಫಲ್ಯ ಸಂಪೂರ್ಣವಾಗಿ ವೈಫಲ್ಯ ಇದ್ರ ಬಳಿ ಎದ್ದು ಕಾಣ್ತಾ ಇದೆ. ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ತಾ ಇದೆ. ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಕೋಟಿ ಸಸಿಗಳನ್ನ ನಾವು ಅರಣ್ಯ ಇಲಾಖೆ ವತಿಯಿಂದ ನೆಡ್ತೀವಿ ಅಂತ ಹೇಳಿದ್ರು. ಒಂದು ಕೋಟಿ ಸಸಿಗಳನ್ನ ಯಾವತ್ ನೆಟ್ಟಿದ್ದಾರೆ, ಎಲ್ಲಿ ನೆಟ್ಟಿದ್ದಾರೆ, ಎಷ್ಟು ವರ್ಷದಲ್ಲಿ ಯಾವ ಕಾಲಮಾನದಲ್ಲಿ ನೆಡ್ಬೇಕಂತ ಹೇಳಿ ಅವ್ರ ಪ್ರೋಗ್ರಾಮ್ ಇದೆ ಅಂತ ಹೇಳಿ ಉಸ್ತುವಾರಿ ಸಚಿವರು ತಿಳಿಸ್ಕೊಡ್ಬೇಕು. ಸಸಿಗಳು ನೆಟ್ಟಿವೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅರಣ್ಯ ಮಾತ್ರ ಸಂಪೂರ್ಣವಾಗಿ ಜಿಲ್ಲೆಯಲ್ಲಿ ಒತ್ತುವರಿ ಆಗ್ತಾ ಇದೆ. ಎಷ್ಟು ಒತ್ತುವರಿ ಆಗ್ತಾ ಇದೆ ಅಂದ್ರೆ, ಒಂದೊಂದು ಕ್ಷೇತ್ರಕ್ಕೆ ಹೋದ್ರಾಗ ನೂರ್ ನೂರು ಎಕರೆ ಅರಣ್ಯ ಒತ್ತುವರಿ ಆಗ್ತಾ ಇದೆ. ಅದರ ಸಂಪೂರ್ಣ ದಾಖಲೆಯನ್ನ ನಾವು ಈಗಾಗಲೇ ಜಿಲ್ಲಾ ಸಮಿತಿ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ಆರ್ ಟಿ ಐ ಮೂಲಕ ನಾವು ತರಿಸ್ಕೊಂಡಿದ್ದೇವೆ. ಸಂಪೂರ್ಣವಾಗಿ ದಾಖಲೆಗಳು ಸಹ ನಮ್ಮ ಹತ್ರ ಇದೆ. ನಾವು ಯಾವುದೇ ದಾಖಲೆ ಇಲ್ಲದೆ ಮಾತಾಡೋರಲ್ಲ. ಈ ದಾಖಲೆಗಳನ್ನ ನಾವು ದಾವೆ ಹೂಡುವ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಸಚಿವರಿಗೆ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ಮತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ತಿಳಿಯಪಡಿಸುವುದೇನಂತಂದ್ರೆ, ಎಲ್ಲ ಪತ್ರಿಕಾ ಮಾಧ್ಯಮದವರು ನಮಗೆ ಸಹಕಾರ ನೀಡುವ ಮೂಲಕ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ದಲಿತ ದೌರ್ಜನ್ಯ ಆಗಿರ್ಬೋದು, ಅರಣ್ಯ ಒತ್ತುವರಿ ಆಗಿರ್ಬೋದು, ಎ ಟಿ ಎಂ ದರೋಡೆಯಲ್ಲಿ ದರೋಡೆಕೋರರು ಇಲ್ಲಿವರೆಗೆ ಅರೆಸ್ಟ್ ಆಗಿಲ್ಲ, ಆ ಪ್ರಕರಣ ಆಗಿರ್ಬೋದು. ತಾವು ಗಮನಿಸಿರ್ಬೋದು, ಕೇವಲ ನಾಲ್ಕು ದಿವಸಗಳ ಹಿಂದೆ ಬೀದರ್ನ ಮಧ್ಯಭಾಗದಲ್ಲಿರ್ತಕ್ಕಂಥ ಆದರ್ಶ್ ಕಾಲೋನಿ ಅಂತ ಹೇಳಿ ಒಂದು ನಗರದಲ್ಲಿ ಆ ಒಂದು ಓಣಿಯಲ್ಲಿ ಆ ಬೆಳಿಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಗನ್ ಹಿಡಿದುಕೊಂಡು ದರೋಡೆಕೋರರು ಐವತ್ತು ಲಕ್ಷ ರೂಪಾಯಿಯ ಬಂಗಾರನ ಕಳುವು ಮಾಡಿದ್ದಾರೆ. ಹಾಗಾದ್ರೆ ಪೊಲೀಸ್ ಇಲಾಖೆ ಬೀದರ್ನಲ್ಲಿ ಏನ್ ಮಾಡ್ತಾ ಇದೆ? ಅಲ್ಲಿ ಸಂಪೂರ್ಣವಾಗಿ ಆಡಳಿತ ಸುವ್ಯವಸ್ಥೆ ಕೆಟ್ಟಿದೆ ಅಂತ ಹೇಳಿ ನಾವು ಇದ್ರ ಮೂಲಕ ತಿಳಿಸ್ಕೊಡ್ಬೋದು. ಹಾರ್ಟ್ ಆಫ್ the city ಬೀದರ್ನಲ್ಲಿಯೇ ಇಂಥ ಪ್ರಕರಣಗಳು ನಡೀತಾ ಇರಬೇಕಾದ್ರೆ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಿವೆ. ಆ ತಾಲೂಕುಗಳಲ್ಲಿ ಯಾವ್ಯಾವ ಪೊಲೀಸ್ ವ್ಯವಸ್ಥೆ ಇದೆ ಅಂತ ಹೇಳಿ ನಾವು ಕಾಣಬಹುದು. ಹಾರ್ಟ್ ಆಫ್ the ಸಿಟಿಯಲ್ಲಿ ಐವತ್ತು ಲಕ್ಷ ಬೆಳಗಿನ ಜಾವ ದರೋಡೆಕೋರರು ಗನ್ ಹಿಡಿದು ಮನೆ ಮೇಲೆ ದಾಳಿ ಮಾಡಿ ಐವತ್ತು ಲಕ್ಷ ರೂಪಾಯಿ ಲೂಟಿ ಮಾಡ್ತಾರೆ. ಇದಕ್ಕಿಂತ ಒಂದ್ ತಿಂಗಳು ಪೂರ್ವದಲ್ಲಿ ತೊಂಬತ್ಮೂರು ಲಕ್ಷ ರೂಪಾಯಿ ದರೋಡೆಕೋರರು ಎ ಟಿ ನ ಹಣವನ್ನ ಕದ್ದು ಇಲ್ಲಿವರೆಗೆ ಓಡೋಗಿದ್ದಾರೆ. ಅವ್ರದ್ದು ಯಾವುದೇ ಸುಳಿವಿಲ್ಲ. ನಾವು ಒಂದು ಕೋಟಿ ಸಸಿ ನೆಡ್ತೀವಿ ಅಂತ ಹೇಳಿದ್ರು, ಸಸಿ ನೆಟ್ಟಿದಾರೋ ಬಿಟ್ಟಿಲ್ಲೋ, ಆದ್ರೆ ಅರಣ್ಯ ಒತ್ತುವರಿಯಾಗಿದೆ. ಈ ಎಲ್ಲ ಪ್ರಕರಣಗಳನ್ನ ರೀಸೆಂಟ್ ಆಗಿ ನೋಡ್ಬೇಕಾದ್ರೆ ನಿನ್ನೆ ಭಾಲ್ಕಿ ತಾಲೂಕಿನ ಕುದಂಪುರ್ ಅಂತ ಹೇಳುವ ಒಂದು ಗ್ರಾಮದಲ್ಲಿ ದಲಿತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡ್ತಿರ್ಬೇಕಾದ್ರೆ ಮೇಲ್ಜಾತಿ ಸವರ್ಣೀಯರು ಇನ್ನೂರು ಜನ ಬಂದ್ಬಿಟ್ಟು ನಾವು ಅಂಬೇಡ್ಕರ್ ಜಯಂತಿಯ ಈ ಒಂದು ಉತ್ಸವ ಏನಿದೆ ನಮ್ಮ ಓಣಿ ಒಳಗಡೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಪ್ರಕರಣಗಳನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೀದರ್ನಲ್ಲಿ ಧ್ವಂಸವಾಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿದಿಲ್ಲ. ಇಲ್ಲಿ ಯಾವ ವ್ಯವಸ್ಥೆ ಇದೆ ಅಂತಂದ್ರೆ ಪ್ರಜಾಪ್ರಭುತ್ವ ಕೊನೆಗಾಣಿಸಿ ಖಂಡ್ರೆ ಪ್ರಭುತ್ವ ಸ್ಟಾರ್ಟ್ ಆಗಿರ್ಬೋದು ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅತಿ ಶೀಘ್ರವಾಗಿ ನಮ್ಮ ರಾಜ್ಯ ಮಾಜಿ ರಾಜ್ಯಸಭಾ ಸದಸ್ಯರಾದ ರಾಜಾರಾಮ್ಜಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಬೀದರ್ನಲ್ಲಿ ತಾತ್ಕಾಲಿಕವಾಗಿ ಏನು ಖಂಡ್ರೆ ಪ್ರಭುತ್ವ ಶುರುವಾಗಿದೆಯೋ ಆ ಖಂಡ್ರೆ ಪ್ರಭುತ್ವಕ್ಕೆ ನಾವು ಕೊಡಲಿ ಪೆಟ್ಟು ಕೊಟ್ಟು ಸಂವಿಧಾನದ ಆಶಯದಂತೆ ಪ್ರಜಾಪ್ರಭುತ್ವವನ್ನು ಪುನರ್ ಕಾಣಿಸಲು ನಾವು ಕಂಕಣಬದ್ಧವಾಗಿದ್ದೀವಿ. ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ನ ಚುನಾವಣೆಗಳಲ್ಲಿ ಬಹುಜನ್ ಸಮಾಜ್ ಪಾರ್ಟಿ ಎಂಟು ಅಸೆಂಬ್ಲಿಯ ಪದಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಸಾರಿ ಜಿಲ್ಲಾ ಕಮಿಟಿ ಮತ್ತು ಅದೇ ರೀತಿಯಾಗಿ ನಮ್ಮ ರಾಜ್ಯ ನಾಯಕರು ಸಹ ಸೇರ್ಕೊಂಡು ಈ ವಿಷಯಗಳನ್ನ ಜನರ ಮನೆ ಮತ್ತು ಮನಸ್ಸುಗಳಿಗೆ ಮುಟ್ಟಿಸುವ ಕೆಲಸ ಬಹುಜನ್ ಸಮಾಜ್ ಪಾರ್ಟಿ ಮಾಡ್ತಾ ಇದೆ. ಅದ್ರ ಮೂಲಕನೇ ಅದ್ರ ಜೊತೆ ಜೊತೆಯಾಗಿ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೆ ನಾನು ವಿನಂತಿಸಿಕೊಳ್ಳುವುದೇನಂತಂದ್ರೆ, ತಾವು ಸಹ ನಮ್ಮ ಜೊತೆ ಸಹಕಾರ ನೀಡಿದ್ರೆ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ವಾತಾವರಣನ ನಾವು ನಿರ್ಮಾಣ ಮಾಡಬಹುದು ಅಂತ ಹೇಳಿ ನಿಮ್ಮ ಮೇಲೆ ಒಂದು ಆಸೆಯನ್ನ ಇಟ್ಕೊಂಡಿದ್ದೀವಿ. ಆ ಆಸೆಯ ಆಸೆಗೆ ತಾವೆಲ್ಲರೂ ಸಹಕಾರ ನೀಡ್ತೀರಂತ ಹೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆರ್ಮಿ.
ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಹದಿನೈದನೇ ತಾರೀಕೇನು ರವಿ ಭೂಸಂಡೆ ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆಯಾಗಿತ್ತು. ಅದರ ನಿಮಿತ್ತವಾಗಿ ಇಪ್ಪತ್ತೊಂದನೇ ತಾರೀಕು ಭೀಮ್ ಆರ್ಮಿ ಹಾಗೂ ಕೆಲ ದಲಿತ ಪರ ಸಂಘಟನೆಗಳು ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾಯಿದ್ರು. ಅದಲ್ಲಿ ಬಹುಜನ್ ಸಮಾಜ ಪಕ್ಷವೂ ಕೂಡ ಅದಕ್ಕೆ ಬೆಂಬಲ ನೀಡಿತು. ಈ ಅದೇ ಒಂದು ಪ್ರಕರಣದ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬಲೆ ಅವರು ಕೆಲವೊಂದು ಸಿಟ್ಟಿನಲ್ಲಿ ಹಾಗೂ ಜಿಲ್ಲೆಯಲ್ಲಿ ನಡೀತಕ್ಕಂಥ ಏನು ಗುಂಡಾರಾಜ್ ನಡೀತಾ ಇದೆ, ಸಚಿವರದ್ದೇನು ಗುಂಡಾರಾಜ್ ನಡೀತಾ ಇದೆ, ಆ ಗುಂಡಾರಾಜನ್ನು ಅಳವಡಿಸ್ಕೊಂಡು ಅವರು ಮಾತಾಡಿದರು. ಅದರಲ್ಲಿ ಕೆಲವೊಂದು ಸಚಿವರಿಗೆ ಏನಪ್ಪ ಅಂತಂದರೆ, ಅವರ ಕಾರ್ಯಕರ್ತ ಯಾರೋ ಅವನ ಹೆಸರು ಗೊತ್ತಿಲ್ಲ ನನಗೆ, ಅವನು ಏನೋ ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಕೇಸ್ ಮಾಡಿದ್ದಾರೆ ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ. ಆ ನಿಮಿತ್ತವಾಗಿ ಬಹುಜನ್ ಸಮಾಜ ಪಕ್ಷ ಹಾಗೂ ದಲಿತ ಪರ ಕೆಲ ಒಕ್ಕೂಟಗಳ ಸಂಘ ವತಿಯಿಂದ ಇದೇ ಮೇ ಆರನೇ ತಾರೀಕು ಜಿಲ್ಲೆಯಲ್ಲಿ ದೊಡ್ಡವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ ಮಾಜಿ ಸಂಸದರು, ನಮ್ಮ ರಾಜ್ಯ ಉಸ್ತುವಾರಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆ ಹಾಗೂ ಗುಲ್ಬರ್ಗ, ಯಾದಗಿರಿ ಹಾಗೂ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಂಟು ತಾಲೂಕದಲ್ಲಿರ್ತಕ್ಕಂಥ ಯಾರ್ಯಾರಿಗೆ ಈ ಗುಂಡಾರಾಜ್ ವಿರುದ್ಧ ಹೋರಾಟ ಇದೆ ಅವರೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ, ಈಶ್ವರ್ ಖಂಡ್ರೆ ಅವರು ಜಿಲ್ಲಾ ಉಸ್ತುವಾರಿ ಆಗಿಂದ ಹಿಡಿದು ಕೂಡ ಜಿಲ್ಲೆಯಲ್ಲಿ ದಲಿತರ ಮೇಲೆ, ಸ್ಪೆಷಲ್ ಆಗಿ ದಲಿತರ ಮೇಲೆಗಳನ್ನು ಹಲ್ಲೆಗಳನ್ನು ಆಗ್ತಾ ಇದೆ. ಇದನ್ನು ಖಂಡಿಸಿ ಹಾಗೂ ಜಿಲ್ಲೆಯಲ್ಲಿ ಇವರು ಯಾವಾಗಿನ ಹಿಡಿದು ಅರಣ್ಯ ಮಂತ್ರಿ ಆಗಿದ್ದಾರೆ, ಅವಾಗಿನ ಹಿಡಿದು ರಿಸರ್ವ್ ಫಾರೆಸ್ಟ್, ಸೋಷಿಯಲ್ ಫಾರೆಸ್ಟ್ ಹಾಗೂ D I M T forest, C N A land section four ಅಡಿಯಲ್ಲಿ ಇವು ಎಲ್ಲ ಇದರಲ್ಲಿ ಅಕ್ರಮವಾಗಿ ಲೇಔಟ್ ಹಾಕಿ ಆಗ್ತಾ ಇದೆ. ಅವರೇ ತಮ್ಮನ ಹೆಸರ ಮೇ ಅವ್ರ ಅಣ್ಣರ ಹೆಸರ ಮೇಲೆ, ಅವ್ರ ತಮ್ಮರ ಹೆಸರ ಮೇಲೆ ಸಾವಿರಾರು ಎಕರೆ ಜಮೀನನ್ನು ಎಲ್ಲ ತಾಲೂಕದಲ್ಲಿ ನಡೆಸ್ತಾ ಇದ್ದಾರೆ ಹಾಗೂ ಅಕ್ರಮ ಗಣಿಗಾರಿಕೆಯನ್ನು ನಡೆಸ್ತಾ ಇದ್ದಾರೆ. ನಲವತ್ತು ವರ್ಷಗಳಿಂದ ಒಂದು ಎಕರೆ, ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಎರಡು ಎಕರೆ ಇಂಥ ಜಮೀನು ಇರ್ತಕ್ಕಂಥ ರೈತರ ಭೂಮಿಯನ್ನು ಕಸ್ಕೊಂಡು ಇದು ಫಾರೆಸ್ಟ್ ಇದೆ ಅಂತ ಬಡ ರೈತರಿಗೆ ಏನಪ್ಪ ಅಂತಂದ್ರೆ ಅವರು ಅಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಿನಿಸ್ಟರ್ ಕುಮ್ಮಕ್ಕಲಿಂದ ಮಾಡ್ತಾ ಇದ್ದಾರೋ ಏನಿಲ್ಲ ಗೊತ್ತಿಲ್ಲ, ಆದರೆ ಅರಣ್ಯ ಅಧಿಕಾರಿಗಳು ಆ ಎಲ್ಲ ಬಡ ರೈತರಿಗೆ ನಲ್ವತ್ತು ವರ್ಷಗಳಿಂದ ಏನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರ, ಆ ಎಲ್ಲ ರೈತರಿಗೆ ಭೂಮಿ ಕಸ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ. ಟೋಟಲ್ ಏನಪ್ಪ ಅಂತಂದ್ರೆ ಹನ್ನೆರಡು ಸಾವಿರದ ಎಂಬತ್ತು ಎಂಬತ್ತು ಹನ್ನೆರಡು ಸಾವಿರದ ಎಂಬತ್ತು ಹತ್ತು ಗುಂಟೆ ಅರಣ್ಯ ಭೂಮಿಯನ್ನು ಇಲ್ಲಿವರೆಗೆ ಒತ್ತುವರಿಯಾಗಿದೆ. ಭಾಲ್ಕಿ ತಾಲೂಕಿನಲ್ಲಿ ಮೂರು ಸಾವಿರ ಚಿಲ್ಲರ್ ಏನಪ್ಪ ಅಂತಂದ್ರೆ ಅರಣ್ಯ ಇಲಾಖೆ ಒತ್ತುವರಿ ಮಾಡಿಕೊಂಡು ಅಲ್ಲಿ ಗಣಿಗಾರಿಕೆ ಹಾಗೂ ಅಕ್ರಮವಾಗಿ ಲೇಔಟನ್ನು ಮಾಡ್ತಾ ಇದೆ. ನಾವು ಯಾವುದೇ ರೀತಿ ಸುಳ್ಳು ಹೇಳ್ತಾ ಇಲ್ಲ, ನಮ್ಮ ಹತ್ರ ದಾಖಲೆ ಇದೆ. ಈ ದಾಖಲೆ ಯಾವತ್ತು ತೋರಿಸ್ತೀವಿ ಅಂತಂತಂದ್ರೆ ಆರನೇ ತಾರೀಕಿಗೆ ಈ ದಾಖಲೆ ಮತ್ತು ಈ ಬೀದರ್ದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹುಜನ ಸಮಾಜನ ಈ ಈಶ್ವರ್ ಖಂಡ್ರೆ ಜಿಲ್ಲಾ ಉಸ್ತುವಾರಿ ಸಚಿವರವರಿಗೆ ಆವತ್ತಿನ ದಿವಸ ಉತ್ತರ ನೀಡ್ತದಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.